Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ನಮ್ಮ ನೇಬರ್ ಅಂದರೆ ನಮ್ಮ ಮನೆ ಹತ್ತಿರದಲ್ಲಿರುವ ಮೋಹನ್ ಅಣ್ಣನ ಮಗಳು ಶ್ರಾವ್ಯನ ಮದರಂಗಿ ಕಾರ್ಯಕ್ರಮದ ವಿಡಿಯೋ ಆಗಿರುತ್ತೆ. ಅಯ್ಯೋ, ಲಾಸ್ಟ್ ಟೈಮ್ ಕೂಡ ಮದರಂಗಿ ವಿಡಿಯೋ ಹಾಕಿದೆಯಲ್ಲ, ಇದರಲ್ಲಿ ಏನಿದೆ ಸ್ಪೆಷಲ್ ಅನ್ಕೋಬೇಡಿ. ವಿಡಿಯೋ ಮಾಡುವಾಗ ನಮಗೆ ಪ್ರತಿಯೊಂದು ವಿಡಿಯೋ ಕೂಡ ಸ್ವಲ್ಪನಾದರೂ ವಿಭಿನ್ನವಾಗಿರುತ್ತೆ. ಹಾಗೆಯೇ ಪ್ರತಿಯೊಬ್ಬರು ಕೂಡ ತಮ್ಮ ಜೀವನದಲ್ಲಿ ನಡೆಯುವಂತಹ ವಿಶೇಷ ದಿನ, ಅದರಲ್ಲೂ ಮದುವೆ ಅಂದರೆ ಅಂತೂ ತುಂಬಾ ಸ್ಪೆಷಲ್ ದಿನವಾಗಿರುತ್ತೆ. ಹಾಗೆಯೇ ಆ ಕ್ಷಣಗಳನ್ನು ತನ್ನ ಬೊಕ್ಕಸದಲ್ಲಿಟ್ಟುಕೊಂಡಿರುವಂತಹ ವಿಡಿಯೋ ಇದ್ದರೆ ಸಾಕು, ತುಂಬಾ ಖುಷಿ ಪಡ್ತಾರೆ ಅಲ್ವಾ? ಹಾಗೆಯೇ ಲಾಸ್ಟ್ ಟೈಮ್ ಕೂಡ ತೋರಿಸದೇ ಇರೋ ಸುಮಾರು ವಿಷಯಗಳನ್ನು ಈ ವಿಡಿಯೋದಲ್ಲಿ ಸೆರೆ ಹಿಡಿಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದನ್ನೆಲ್ಲ ನೋಡಿ ನೀವು ಕೂಡ ಖುಷಿ ಪಡ್ತೀರಾ ಅನ್ಕೊಳ್ತೀನಿ. ಹಾಗೆಯೇ ವಿಡಿಯೋ ನೋಡ್ತಾ ಇರೋರು ವಿಡಿಯೋ ಇಷ್ಟ ಆದರೆ ಇವಾಗಲೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮದೊಂದು ಕಮೆಂಟ್ಗಾಗಿ ಕಾಯ್ತಾ ಇರ್ತೀನಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇರೋರು ಇವಾಗಲೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಸಪೋರ್ಟ್ ಮಾಡಿ. ಹಾಗಾದರೆ ವಿಡಿಯೋವನ್ನು ಮುಂದುವರ್ಸೋಣ ಬನ್ನಿ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರಬಹುದು, ಒಂದು ಚಿಕ್ಕದಾಗಿ ಸಿಂಪಲ್ ಆಗಿ ಡೆಕೋರೇಷನ್ ಮಾಡಿದ್ರು ಕೂಡ ತುಂಬಾ ಚೆನ್ನಾಗಿತ್ತು ಡೆಕೋರೇಷನ್. ಹಾಗೆಯೇ ಇಲ್ಲಿ ಮೇಲ್ಭಾಗದಲ್ಲಿ ಕಟ್ಟಿರುವಂತಹ ಬಿಳಿ ಬಟ್ಟೆ ಆಗಿರಬಹುದು, ಹಾಗೆಯೇ ಕಾಯಿ ಆಗಿರಬಹುದು, ಅದನ್ನೆಲ್ಲ ನೀವು ನೋಡ್ತಾ ಇರಬಹುದು. ಅದನ್ನು ಇಲ್ಲಿ ಮನೆಯವರು ಯಾರೂ ಕಟ್ಟುವ ಹಾಗೆ ಇಲ್ಲ, ಅದು ಮಡಿವಾಳ್ತಿ ಅಕ್ಕ ಅವರು ಬಂದೇ ಅವರೇ ಕಟ್ಟಬೇಕು. ಹಾಗೆ ಬಿಚ್ಚುವಾಗೂ ಕೂಡ ಹಾಗೆಯೇ ಕಾರ್ಯಕ್ರಮ ಮುಗಿದ ಮೇಲೆ ಅವರೇ ಬಂದು ಅದನ್ನು ಬಿಚ್ಚಬೇಕು. ಅದು ಕಟ್ಟುವಾಗ ಕೂಡ ಹಾಗೆಯೇ, ಬಿಚ್ಚುವಾಗ ಕೂಡ ಹಾಗೆ ಅದರದೇ ಆದಂತಹ ಸಂಪ್ರದಾಯಗಳಿರುತ್ತೆ. ಅವರಿಗೆ ಕೊಡುವಂತಹ ಮರ್ಯಾದೆ ಗೌರವವನ್ನು ಕೊಟ್ಟು ಅವರಲ್ಲಿ ಕೈಯಿಂದ ಕಟ್ಟಿಸಬೇಕು. ಹಾಗೆಯೇ ಬಿಚ್ಚುವಾಗ ಕೂಡ ಹಾಗೆಯೇ ಅವರಿಗೆ ಸಲ್ಲಿಸುವಂತಹ ಗೌರವವನ್ನು ಸಲ್ಲಿಸಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಮದುವೆ ಮದರಂಗಿಗೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ರು. ಇವಳೇನೆ ಮದುವೆ ಹುಡುಗಿ ಶ್ರಾವ್ಯ. ಹಾಗೆಯೇ ಮೊದಲನೇದಾಗಿ ಅಲ್ಲಿ ಮನೆ ಒಳಗಡೆ ಹೋಗಿ ದೇವರ ಪೂಜೆ ಎಲ್ಲ ಮಾಡಲಿಕ್ಕೆ ಇರುತ್ತೆ. ಅದಾದಮೇಲೆ ಕಾರ್ಯಕ್ರಮ ಮುಂದುವರಿಯುವಂಥದ್ದು. ಹಾಗೆಯೇ ಮುತ್ತೈದೆಯರು, ಹಿರಿಯರು ಎಲ್ಲರೂ ಹೋಗಿ ಇಲ್ಲಿ ಸೇರ್ಕೊಳ್ತಾ ಇದ್ದಾರೆ ಅವಳ ಜೊತೆ ಹೋಗಿ. ಮೊದಲನೇದಾಗಿ ಮನೆ ಒಳಗಡೆ ದೇವರ ಕೋಣೆಗೆ ಹೋಗಿ ಅಲ್ಲಿ ದೇವರ ಮುಂದೆ ದೀಪವನ್ನು ಹಚ್ಚಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳುವ ಮುಖಾಂತರ ಇಲ್ಲಿ ಕಾರ್ಯಕ್ರಮ ಶುರು ಆಗುತ್ತೆ. ಇಲ್ಲಿ ಮುಖ್ಯವಾದ ಒಂದು ವಿಚಾರವನ್ನು ನಿಮ್ಮ ಜೊತೆ ಶೇರ್ ಮಾಡಲೇಬೇಕು. ಏನಂತ ಹೇಳಿದರೆ, ಇಲ್ಲಿ ಮದುವೆ ಕಾರ್ಯಕ್ರಮ ಅಂತ ಹೇಳಿದರೆ ಮದುವೆ ಮನೆಯಲ್ಲಿ ಚಪ್ರ ಹಾಕುವ ದಿನದಿಂದನೇ ಕಾರ್ಯಕ್ರಮ ಶುರುವಾಗುತ್ತೆ. ಮದುವೆ ಮನೆಯಲ್ಲಿ ಚಪ್ರ ಹಾಕೋದ್ರಿಂದ ಹಿಡಿದು ನೆಕ್ಸ್ಟ್ ಮದರಂಗಿ ಆಗಿರಬಹುದು, ಆಮೇಲೆ ಮದುವೆ ಆಗಿರಬಹುದು, ಆಮೇಲೆ ರಿಸೆಪ್ಷನ್ ಅಂದರೆ ತುಪ್ಪದ ಕಾರ್ಯಕ್ರಮ ಅಂತ ಹೇಳ್ತೀವಿ, ಅದು ಕೂಡ ಆಗಿರಬಹುದು. ನೆಕ್ಸ್ಟ್ ಇದೆಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಒಂದಿನ ಹುಡುಗಿ ಮನೆಯವರು ಹುಡುಗನ ಮನೆಗೆ ಹೋಗ್ಬಿಟ್ಟು ಹುಡುಗಿಯನ್ನು ಮನೆಗೆ, ತವ್ರ ಮನೆಗೆ ಕರ್ಕೊಂಡು ಬರ್ತಾರೆ. ನೆಕ್ಸ್ಟ್ ಇನ್ನೊಂದು ದಿನ ಎಲ್ಲ ಫಿಕ್ಸ್ ಮಾಡಿಕೊಂಡು ಹುಡುಗನ ಮನೆಯವರು ಹುಡುಗಿ ಮನೆಗೆ ಬಂದು, ಅಂದರೆ ನೆಂಟರು ಬರೋದು ಅಂತ ಹೇಳ್ತೀವಿ, ನೆಂಟರು ಬಂದುಬಿಟ್ಟು ಹುಡುಗಿಯನ್ನ ವಾಪಸ್ಸು ಕರ್ಕೊಂಡು ಹೋಗೋ ಒಂದು ಕಾರ್ಯಕ್ರಮದ ತನಕ ಕೂಡ ಮುಖ್ಯವಾಗಿ ಇಲ್ಲಿ ನಮಗೆ ಊರುಗೌಡರ ಸ್ಥಾನವನ್ನು ಯಾರು ವಹಿಸಿಕೊಂಡಿರ್ತಾರೆ ಅವರು ಬೇಕಾಗಿರ್ತಾರೆ ನಮಗೆ. ಅಂದರೆ ಅವರೇ ಮುಂದೆ ನಿಂತು ಎಲ್ಲ ಕಾರ್ಯಕ್ರಮವನ್ನೇ ಇಲ್ಲಿ ನಡೆಸ್ಕೊಡ್ಬೇಕಾಗಿರುವಂಥದ್ದು. ಹಾಗೆಯೇ ಇಲ್ಲಿ ಇನ್ನೊಂದು ಮುಖ್ಯ ಘಟಕ ಅಂತ ಹೇಳಿದರೆ, ದೇವರ ದೀಪ ಎಲ್ಲ ಇಟ್ಟಾಯಿತು, ಹೊರಗಡೆ ಬಂದು ಹುಡುಗಿ ಮುಖ್ಯವಾಗಿ ಹಿರಿಯರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಹಾಗೆಯೇ ಇಲ್ಲಿ ಶ್ರಾವ್ಯ ಹೊರಗಡೆ ಬಂದುಬಿಟ್ಟು ಹಿರಿಯರು ಯಾರೆಲ್ಲ ಇದ್ದಾರೆ ಎಲ್ಲರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದಾಳೆ. ಇದೆಲ್ಲ ಆಯಿತು, ಇನ್ನೇನು ಹುಡುಗಿಯನ್ನು ಶಾಸ್ತ್ರಕ್ಕೆ ಕೂರಿಸಬೇಕು. ಅದಕ್ಕಿಂತ ಮುಂಚೆ ಹುಡುಗಿಯ ಅಪ್ಪ ಅಮ್ಮ ಹುಡುಗಿಯ ಸೋದರ ಮಾವ ಸೋದರ ಅತ್ತೆಯ ಕಾಲನ್ನು ಹಿಡಿದು, ಅವರು ಹಿರಿಯವರಾಗಿದ್ದರೆ ಅವರ ಕಾಲನ್ನು ಹಿಡಿದು ಅವರ ಆಶೀರ್ವಾದವನ್ನು ಪಡ್ಕೊಂಡು ಈ ಎಲ್ಲ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡ್ಬೇಕು ನೀವು ಅಂತ ಹೇಳಬೇಕು.
ಮುಖ್ಯವಾಗಿ ಸೋದರ ಮಾವ ಸೋದರತ್ತೆ ಮುಖ್ಯವಾಗಿ ಬೇಕು ಇಲ್ಲಿ, ಅವರೇ ನಿಂತ್ಕೊಂಡು ಎಲ್ಲ ಕಾರ್ಯವನ್ನು ಮುಂದುವರಿಸಬೇಕು. ಹಾಗಾಗಿ ಇಲ್ಲಿ ಆಶೀರ್ವಾದವನ್ನು ಕೇಳಿ ತಗೊಳ್ತಾ ಇದ್ದಾರೆ. ಹಾಗೆಯೇ ಮದುವೆ ಹುಡುಗಿ ಕೂಡ ಎಲ್ಲರ ಆಶೀರ್ವಾದವನ್ನು ಪಡ್ಕೊಳ್ಬೇಕು. ಹಾಗೆಯೇ ಇನ್ನೊಂದು ವಿಷಯ ಅಂತ ಹೇಳಿದರೆ, ಕಂಚಿನಕ್ಕಿ ಹಿಡಿಯೋ ಒಂದು ಹುಡುಗಿ, ಅಂದರೆ ಮದುವೆ ಹುಡುಗಿಯ ತಂಗಿಯಾಗಿರಬೇಕು. ಇಲ್ಲಿ ತುಂಬ ಚಿಕ್ಕವಳವಳು, ಆದರೂ ಕೂಡ ಅವಳ ಕೈಯಲ್ಲಿ ಎಲ್ಲ ಶಾಸ್ತ್ರವನ್ನು ಮಾಡಿಸ್ತಾ ಇದ್ದಾರೆ, ನೀವು ನೋಡ್ತಿರಬಹುದು. ಇನ್ನು ಶಾಸ್ತ್ರಕ್ಕೆ ಕೂರಿಸ್ಲಿಕ್ಕಿಂತ ಮುಂಚೆ ಹುಡುಗಿಯ ಸೋದರ ಮಾವನ ಕೈಯಿಂದ ಮುಹೂರ್ತ ಮಣಿಯನ್ನು ಮದುವೆ ಹುಡುಗಿಗೆ ಕಟ್ಟಿಸಬೇಕಾಗಿರುವಂಥದ್ದು. ಹಾಗೆಯೇ ಊರ್ಗೌಡರು ಮುಂದೆ ನಿಂತು ನಮ್ಮ ಗೌಡ್ರ ಸಂಪ್ರದಾಯದ ಪ್ರಕಾರ ಇಲ್ಲಿ ಮುಹೂರ್ತ ಮಣಿಯನ್ನು ಕಟ್ಟಿಸ್ತಾ ಇದ್ದಾರೆ. ಅದರ ಜೊತೆಗೆ ಎಲ್ಲ ಹಿರಿಯರ ಆಶೀರ್ವಾದವನ್ನು ಕೇಳುತ್ತಾ ಇಲ್ಲಿ ಹುಡುಗಿಯನ್ನ ಶಾಸ್ತ್ರಕ್ಕೆ ಕೂರಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು ನೀವು. ಇನ್ನು ನಡೆಯುವಂಥದ್ದೇ ಅರಿಶಿನ ಶಾಸ್ತ್ರ. ಹಾಗೆಯೇ ನಾನು ಲಾಸ್ಟ್ ಒಂದು 2-3 ವೀಡಿಯೋದಲ್ಲಿ ನಾನು ಅರಿಶಿನ ಶಾಸ್ತ್ರವನ್ನು ತುಂಬ ಕ್ಲಿಯರಾಗಿ ತೋರಿಸಿದ್ದೀನಿ. ಹಾಗಾಗಿ ಇಲ್ಲಿ ತುಂಬ ಏನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗಲ್ಲ. ಇಲ್ಲಿ ಮೊದಲನೇದಾಗಿ ಹುಡುಗಿಯ ತಾಯಿಯೇ ಇಲ್ಲಿ ಅರಿಶಿನ ಶಾಸ್ತ್ರವನ್ನು ಮಾಡ್ತಾ ಇದ್ದಾರೆ. ಅದೊಂದು ಕ್ಲಿಪ್ಪನ್ನು ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಇದೇ ತರಹ ಸುಮಾರು ಅಂದರೆ ಎಷ್ಟು ಜನ ಬೇಕಾದರೂ ಮುತ್ತೈದೆಯವರು ಬಂದು ಇಲ್ಲಿ ಅರಿಶಿನ ಶಾಸ್ತ್ರವನ್ನು ಮಾಡುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ ನಮ್ಮ ಕಡೆ ಅರಿಶಿನ ಶಾಸ್ತ್ರ. ಇದೆಲ್ಲ ಆದಮೇಲೆ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಹುಡುಗಿಯನ್ನ ಹೊರಗಡೆ ಕರ್ಕೊಂಡು ಬಂದು ಕೂರಿಸ್ಬಿಟ್ಟು ತಮಾಷೆ ಮಾಡುವಂಥದ್ದು. ಅಂದರೆ ಕೆಲವರು ಐಸ್ ನೀರು ಹಾಕುವಂಥದ್ದು, ಕೆಲವರು ಗುಲಾಬಿ ಹೂವಿನ ದಳಗಳನ್ನು ಹಾಕುವಂಥದ್ದು, ಕೋಲ್ಡ್ ನೀರು, ಬಿಸಿ ನೀರು ಹಾಕುವಂಥದ್ದು. ಕೆಲವರು ತುಂಬಾ ತಮಾಷೆ ಮಾಡ್ತಾ ಇರ್ತಾರೆ. ವಿಡಿಯೋಗಾಗಿ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನೀವೇ ನೋಡಿ ಎಂಜಾಯ್ ಮಾಡಿ. ಏ ಬುಡ್ಡು ಬುಡ್ಡು ಹೋಯಿನಿಯಾ. ಇನ್ನು ಇದೆಲ್ಲ ಮುಗಿದ ಮೇಲೆ ನಡೆಯುವಂಥದ್ದೇ ಮದರಂಗಿ ಎಲೆಯನ್ನು ಕುಯ್ಯುವಂತಹ ಒಂದು ಶಾಸ್ತ್ರ. ಕೆಲವು ಕಡೆ ಸಿಟಿಲೆಲ್ಲ ಹೇಗಿರುತ್ತೆ ಅಂತ ಹೇಳಿದರೆ, Mehendi ಕಾರ್ಯಕ್ರಮ ಅಂತ ಹೇಳಿದರೆ ಸುಮ್ಮನೆ ಒಂದು ರಿಸೆಪ್ಷನ್ ಥರ ಏನೋ ಒಂದು ಪ್ರೋಗ್ರಾಮ್ ಮಾಡಿಕೊಂಡು Mehendi ಇಡುವಂತಹ ಒಂದು ಕಾರ್ಯಕ್ರಮ, ಜಸ್ಟ್ ಅದನ್ನು ಒಂದು ಸೆಲೆಬ್ರೇಷನ್ ಥರ ತಗೊಳ್ತಾರೆ. ಇಲ್ಲಿ ಹಾಗೆ ಅಲ್ಲ, ನಮ್ಮ ಗೌಡ್ರ ಸಂಪ್ರದಾಯದಲ್ಲಿ ಮದರಂಗಿ ಎಲೆಯನ್ನು ಸ್ವತಃ ಅಲ್ಲಿ ಕುಯ್ದುಬಿಟ್ಟು ಅದನ್ನು ಅರ್ದು ಬಿಟ್ಟು ಅದು ಅರ್ದಿರುವಂತಹ ಮದರಂಗಿಯನ್ನೇ ಕೈಗೆ ಇಡಬೇಕು, ಆ ಒಂದು ಶಾಸ್ತ್ರ ಇರುತ್ತೆ. ಹಾಗೆ ಅದಕ್ಕೆ ಮೊದಲನೇದಾಗಿ ಹುಡುಗಿ ಅತ್ತಿಗೆ ಮುಖ್ಯವಾಗಿ ಬೇಕು. ಹಾಗೆಯೇ ಉಳಿದ ಮುತ್ತೈದೆಯರೆಲ್ಲ ಸೇರಿಕೊಂಡು ಮದರಂಗಿ ಗಿಡದ ಬುಡಕ್ಕೆ ಹೋಗಿ ನೀರನ್ನು ಹುಯ್ದು ತಾಂಬೂಲವನ್ನು ಇಟ್ಟು ಕಾಣಿಕೆಯ ಸಮೇತ ಆ ಗಿಡದ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಮೊದಲನೇದಾಗಿ ನಾವು ನಿನ್ನ ಗಿಡದಿಂದ ಎಲೆಯನ್ನು ಕುಯ್ದುಕೊಳ್ತೀವಿ ಮದುವೆಗಾಗಿ ಅಂತ ಹೇಳಿ. ಅದಾದ ಮೇಲೆ ಮುತ್ತೈದೆಯವರೆಲ್ಲ ಸೇರಿಕೊಂಡು ಹರಿವಾಣವನ್ನು ಹಿಡಿದು 5 ಸುತ್ತು ಬರಬೇಕು ಗಿಡಕ್ಕೆ. ಅದಾದ ನಂತರ ಎಲೆಯನ್ನು ಕುಯ್ಯುವಂಥದ್ದು. ನೀವು ನೋಡ್ತಿರಬಹುದು, ಇಲ್ಲಿ ಎಲ್ಲರೂ ತುಂಬಾ ಖುಷಿಯಿಂದ ಸೇರಿಕೊಂಡು ಗಿಡಕ್ಕೆ ಪ್ರದರ್ಶನ ಬರ್ತಾ ಇದ್ದಾರೆ. ಹಾಗೆ ಇನ್ನೊಂದು ವಿಚಾರ ಅಂತ ಹೇಳಿದರೆ, ಕೆಲವೊಂದು ಹೆಣ್ಮಕ್ಳು ತುಂಬಾ ಹಿಂದೆ ನಿಂತಿರ್ತಾರೆ ಎಲ್ಲ ಕಾರ್ಯಕ್ರಮಕ್ಕೂ ಕೂಡ. ಹಾಗೆ ನಮ್ಮ ಕಡೆ ಹಾಗೆಲ್ಲ ಎಲ್ಲ ಹೆಣ್ಮಕ್ಳು ಮುತ್ತೈದೆಯರು ತುಂಬಾ ಖುಷಿಯಿಂದ ಮುಂದೆ ಬರ್ತಾರೆ ಇದೆಲ್ಲ ಕಾರ್ಯಕ್ರಮಕ್ಕೆ. ತುಂಬಾ ಖುಷಿ ಅಂದರೆ ಒಂದು ಎಂಜಾಯ್ಮೆಂಟ್ ದಿನ ಅಂತ ಹೇಳಬಹುದು. ಈ ಕ್ಷಣ ಎಲ್ಲ ಒಂದು ಮಹಿಳೆಯರಿಗೆ ಎಲ್ಲ ಸಮಯದಲ್ಲಿ ಕೂಡ ಸಿಗಲ್ಲ.
ಆ ಸಿಕ್ಕಾಗ ಒಂದು ಕ್ಷಣವನ್ನು ಅವರು ತುಂಬಾ ಉಪಯೋಗಿಸ್ಕೊಳ್ತಾರೆ ಅಂತ ಹೇಳಬಹುದು. ನೋಡಿ ಎಷ್ಟು ಖುಷಿಯಿಂದ ಎಲ್ಲ ಮದರಂಗಿ ಎಲೆಯನ್ನು ಕುಯ್ತಾ ಇದ್ದಾರೆ ಅಂತ ನೀವು ನೋಡ್ತಿರ್ಬೋದು. ಹಾಗೆಯೇ ಫೋಟೋಗ್ರಾಫರ್ ಇದ್ದಾರೆ, ವಿಡಿಯೋ ಮಾಡೋರಿದ್ದಾರೆ, ಅವರಿಗೂ ಫೋಸ್ ಕೊಟ್ಕೊಂಡು ಇಲ್ಲಿ ಎಲೆಯನ್ನು ಕುಯ್ಕೊಂಡು ಹಾಗೆಯೇ ತಮಾಷೆ ಮಾತಾಡ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ತುಂಬ ಎಂಜಾಯ್ ಕೂಡ ಮಾಡಿದರು. ಹಾಗೆಯೇ ಇವ್ರ ಜೊತೆ ನಾನು ಕೂಡ ಶೇರ್ ಆಗಿದ್ದೆ. ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಎಲ್ಲೂ ಕಾಣಿಸ್ಲಿಲ್ಲ. ಹಾಗೆಯೇ ಅದಾದ ನಂತರ ಅಲ್ಲಿಂದ ನೆಕ್ಸ್ಟ್ ಇಲ್ಲಿ ನೋಡಿ ಮದುವೆ ಮನೆಗೆ ಬಂದುಬಿಟ್ಟು ವಾಪಸ್ ಆ ಎಲೆಗಳನ್ನೆಲ್ಲ ಏನು ತಂದಿದ್ದಾರೆ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಬಿಟ್ಟು ರುಬ್ಬುವ ಕಲ್ಲಲ್ಲಿಯೇ ಇದನ್ನು ಕಡಿಬೇಕು. ಇವಾಗೆಲ್ಲ ಮಿಕ್ಸಿ ಯೂಸ್ ಮಾಡ್ತಾರೆ, ಬಟ್ ಅದನ್ನು ನಿಜವಾದ ಶಾಸ್ತ್ರ ಅಂತ ಹೇಳಿದರೆ ರುಬ್ಬುವ ಕಲ್ಲಲ್ಲಿಯೇ ಇದನ್ನು ರುಬ್ಬಿ ಆ ಮದರಂಗಿಯನ್ನು ಕೈಗೆ ಇಡುವಂಥದ್ದು. ಮುತ್ತೈದೆಯರೆಲ್ಲ ಇಲ್ಲಿ ಸೇರಿಕೊಂಡು ರುಬ್ಬುತ್ತಾ ಇದ್ದಾರೆ ನೋಡಿ. ಅದು ಆ ಪ್ರತಿಯೊಂದು ಕ್ಷಣಕ್ಕೂ ಕೂಡ ಅದರದೇ ಆದಂತಹ ಒಂದು ಸೋಬಾನೆ ಹಾಡುಗಳಿರುತ್ತೆ. ಅದು ಇಲ್ಲಿ ನನಗೆ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ.
ಕೋಣೆಯಲೆ ಏನೆಂಟು ಏನಿಲ್ಲ, ಅಣ್ಣನಿಗೆ ಸಿಪ್ಪೆ ಮೋದವಿಲ್ಲ, ಅಣ್ಣಡಿಕೆ ಸುಪ್ಪೆ ಮೊದಲೆಲ್ಲದ ಕೋಣೆಯಲ್ಲಿ ಹಸೆ ಬರೆವಾಗ ಗುಲೆ ಬಲು ಎಂಬು ಆ ಬೆಣ್ಣ ಬರಿರಣ್ಣ ಈ ಬಣ್ಣ ಬರಿರಣ್ಣ ದೇವರ ಬಣ್ಣ.
ಇನ್ನು ಇಷ್ಟೊತ್ತು ನೀವು ನೋಡಿರುವಂಥದ್ದು ಹಸೆ ಬರೆಯುವ ಶಾಸ್ತ್ರ. ಅಲ್ಲಿ ಅವರು ಸೋಬಾನೆ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ. ಆ ಒಂದು ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಬೇಕಾಗಿ ನಾನೇನು ಮಾತಾಡಲಿಲ್ಲ ಅಲ್ಲಿ. ಎಲ್ಲರೂ ಸೈಲೆಂಟಾಗಿ ಕೇಳೋಣ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿರುತ್ತೆ. ಪ್ರತಿ ಒಂದು ಕ್ಷಣಕ್ಕೂ ಕೂಡ ಅದರದೇ ಆದಂತಹ ಒಂದು ಸೋಬಾನೆ ಹಾಡುಗಳಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ದಿನಗಳಲ್ಲಿ ನಾನು ಯಾರ ಹತ್ರ ಆದರೂ ಹೇಳಿಸ್ತೀನಿ ಸೋಬಾನೆ ಹಾಡು, ತುಂಬ ಚೆನ್ನಾಗಿರುತ್ತೆ ಕೇಳಿಸ್ಲಿಕ್ಕೆ. ಹಾಗೆಯೇ ಇಲ್ಲಿ ನೆಕ್ಸ್ಟ್ ಹುಡುಗಿಯನ್ನು ಈಗ ಅರಿಶಿನ ಶಾಸ್ತ್ರ ಎಲ್ಲ ಕಳೆದಾದ ಮೇಲೆ ಹುಡುಗಿಯನ್ನು ವಾಪಸ್ ಸ್ನಾನ ಮಾಡಿಸ್ಕೊಂಡು ಫುಲ್ ರಿಸೆಪ್ಷನ್ ಸ್ಟೈಲಲ್ಲಿ ಫುಲ್ ರೆಡಿ ಮಾಡಿಕೊಂಡು ಕರ್ಕೊಂಡು ಬರ್ತಾರೆ ಇಲ್ಲಿ. ಇನ್ನೂ ರಿಸೆಪ್ಷನ್ ಇರುವಂಥದ್ದು ಅಂದರೆ ಮದರಂಗಿ ಇಡುವಂತಹ ಒಂದು ಶಾಸ್ತ್ರ, ಅದ್ರ ಜೊತೆ ಜೊತೆಗೇ ಊಟ ಕೂಡ ಕೊಡ್ತಾರೆ ಇಲ್ಲಿ. ಹಾಗಾಗಿ ಆ ಒಂದು ವಿಡಿಯೋವನ್ನೆಲ್ಲ ನಾನು ಎಲ್ಲೂ ಕ್ಯಾಪ್ಚರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಅಂದರೆ ಲಾಸ್ಟ್ ಟೈಮು ತುಂಬ ಸಲ ತೋರಿಸಿದ್ದೀನಿ ಅಂತ ಹೇಳಿಬಿಟ್ಟು. ಇಲ್ಲಿ ಹುಡುಗಿಗೆ ಆರತಿಯನ್ನು ಮಾಡಿ ಒಂದು ಸೋಬಾನೆ ಹಾಡನ್ನು ಹೇಳಿ ಒಳಗಡೆ ಕರ್ಕೊಳ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಒಳಗಡೆ ಕರ್ಕೊಂಡು ಹೋಗಿ ಹುಡುಗಿಯನ್ನು ಕೂರಿಸಿದ ಮೇಲೆ ಮೊದಲನೇದಾಗಿ ಹುಡುಗಿಯ ಸೋದರ ಮಾವ ಸೋದರ ಅತ್ತೆ ಕೈಯಿಂದನೇ ಮದರಂಗಿಯನ್ನು ಇಡಿಸುವಂತಹ ಒಂದು ಕಾರ್ಯಕ್ರಮವನ್ನು ಮುಂದುವರಿಸ್ತಾರೆ. ಅದಾದ ಮೇಲೆ ಮನೆಯವರೆಲ್ಲರೂ ಬೇಕಾದರೆ ಮದರಂಗಿಯನ್ನು ಇಡುವಂಥ ಶಾಸ್ತ್ರವನ್ನು ಮಾಡಿ ಫೋಟೋ ತಗೊಳ್ಳೋದು, ವಿಡಿಯೋ ತಗೊಳ್ಳೋದು ಎಲ್ಲ ಮಾಡ್ಕೊಳ್ತಾರೆ. ಅದಾದ ಮೇಲೆ ನಮ್ಮ ಹೆಣ್ಮಕ್ಳು ನೋಡಿ ಇಲ್ಲಿ ತುಂಬಾ ಚೆನ್ನಾಗಿ ಮೆಹಂದಿಯನ್ನು ಇಡ್ತಾ ಇದ್ದಾರೆ. ಅದೆಲ್ಲ ಆದ ಮೇಲೆ Mehendi ನೋಡಲಿಕ್ಕೆ ಕೈ ತುಂಬ ಮೆಹಂದಿಯನ್ನು ಇಟ್ಟಾದ ಮೇಲೆ ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇದಾದ ಮೇಲೆ ನಾನು ಎಲ್ಲಿ ಕೂಡ ವಿಡಿಯೋವನ್ನು ಮುಂದುವರಿಸಲಿಲ್ಲ. ಆಮೇಲೆ ಊಟ ಆಯಿತು, ರಿಸೆಪ್ಷನ್ ಏನಿತ್ತು ಅದನ್ನೆಲ್ಲ ಕಾರ್ಯಕ್ರಮವನ್ನು ಮುಗಿಸಿದ್ರು. ಇದೆಲ್ಲ ಈ ವಿಡಿಯೋ ಬಂದು ನಾನು ಸಂಜೆ ಮಾಡ್ಕೊಂಡಿರುವಂಥದ್ದು. ಈ ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ಜನ್ಯ ಹಾಗೇನೆ ಚಾರ್ವಿ ಇಲ್ಲಿ ತುಂಬಾ ಚೆನ್ನಾಗಿ ಡಾನ್ಸ್ ಮಾಡ್ತಾಯಿದ್ರು. ಹಾಗೆಯೇ ಅವ್ರದ್ದೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮನೆಯಲ್ಲಿ ಇರುವಂತಹ ಸಣ್ಣ ಪುಟ್ಟ ಕೆಲಸಗಳೆಲ್ಲರೂ ಸೇರಿಕೊಂಡು ಎಲ್ಲ ಮುಗಿಸ್ಕೊಂಡ್ವಿ ಒಂದು ಟ್ರಿಪ್ ಅಂತಲೇ ಹೇಳ್ಬೋದು. ಅದಾದಮೇಲೆ ಸೀದಾ ಒಳಗಡೆ ಬಂದೆ ನಾನು. ಏನು ಮಾಡ್ತಾ ಇದ್ದಾಳೆ ನಮ್ಮ ಮದುವೆ ಹುಡುಗಿ ನೋಡೋಣ ಅಂತ ಹೇಳಿಬಿಟ್ಟು ಇಲ್ಲಿ ನೋಡಿ ಅವ್ರದ್ದು ಕೆಲಸ. ಹಾಗೆಯೇ ಮದುವೆ ಹುಡುಗಿನ ಫ್ರೆಂಡ್ ಇದ್ಲು ಇಲ್ಲಿ. ಅವರಿಬ್ಬರು ಸೇರಿಕೊಂಡು ಏನು ಉಳ್ದಿರೋ ಅಂಥ Mehendi ಏನು ಹಾಕ್ಸ್ಕೋಬೇಕು, ಅದು ಅವರಿಗೆ ಇಷ್ಟ ಆಗಿರೋ ಥರ ಯಾವ ಡಿಸೈನಲ್ಲಿ ಬೇಕು ಆ ರೀತಿಯಾಗಿ ಹಾಕ್ಕೊಳ್ತಾ ಇದ್ದಾರೆ. ಅದು ನಮ್ಮ ಹೆಣ್ಮಕ್ಳು ಅಂದರೆ ಮತ್ತೆ ಕೇಳಬೇಕಾ, ನಾವು ಒಂದು ರೂಮ್ ಸೇರ್ಕೊಂಡ್ವಿ ಅಂದರೆ ತುಂಬಾ ಏನೆಲ್ಲ ತಮಾಷೆ ಮಾತಾಡಿಕೊಂಡು ತುಂಬಾ ಎಂಜಾಯ್ ಮಾಡ್ತಾ ಇರ್ತೀವಿ. ತುಂಬ ಖುಷಿ ಆಯಿತು. ಅಂದರೆ ನಮಗೆ ಇಷ್ಟು ಹತ್ತಿರ ಯಾರೂ ಸಿಕ್ಕಿರಲಿಲ್ಲ ಮದುವೆ ಹುಡುಗಿ, ಇವರೇ ನಮ್ಮ ನೇಬರು. ಹಾಗಾಗಿ ಇಲ್ಲಿ ತುಂಬಾ ತಮಾಷೆ ಮಾಡಿಕೊಂಡು ಮಾತಾಡ್ಕೊಳ್ತಾ ಇದ್ವಿ. ಇನ್ನು ಇದೆಲ್ಲ ಆದ ಮೇಲೆ ಅವತ್ತು ಸಂಜೆ ಅಂದರೆ ಹುಡುಗಿ ಅಪ್ಪ ಹುಡುಗಿಗೆ ಕೊಡಬೇಕಾಗಿರುವಂತಹ ಗಿಫ್ಟನ್ನೆಲ್ಲ ತಂದಿದ್ದರು. ಹಾಗೆಯೇ ಅವರು ಮೋಹನ್ ಅಣ್ಣ ಅವರು ಎಲ್ಲ ತೋರಿಸ್ತಾ ಇದ್ರು ಎಲ್ರಿಗೂ. ನಾವು ಕೂಡ ನೋಡ್ತಾ ಇದ್ವಿ ದೀಪ ಅಂತೆ, ಹಾಗೆಯೇ ಇನ್ನು ಬೇರೆ ಬೇರೆ ಗಿಫ್ಟ್ಗಳೆಲ್ಲ ಇದೆ, ಇದನ್ನು ತಂದಿದ್ರು. ಹಾಗೆ ಎಲ್ರಿಗೂ ತೋರಿಸ್ತಾ ಇದ್ರು, ನಾವು ಕೂಡ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಇನ್ನು Mehendi ದಿನ ನಾನು ಎಲ್ಲ ತುಂಬ ಹರಟೆ ಎಲ್ಲ ಹೊಡ್ಕೊಂಡು ಅಷ್ಟೊತ್ತಿಗಾಗಲೇ ಕತ್ತಲಾಯಿತು. ನಾನು ಅಲ್ಲಿಗೆ ವೀಡಿಯೋನ ಎಂಡ್ ಮಾಡಿಕೊಂಡೆ, ಮತ್ತೆ ಎಲ್ಲೂ ವೀಡಿಯೋ ಮುಂದುವರಿಸಲಿಲ್ಲ. ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ಅಂದರೆ ಮದುವೆ ದಿನ ದಿಬ್ಬಣ ಹೊರಡುವ ಟೈಮಲ್ಲಿ ಮಾಡ್ಕೊಂಡಿರುವಂತಹ ವೀಡಿಯೋ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಷ್ಟರಲ್ಲಿ ತೋರಿಸದೇ ಇರುವಂತಹ ವೀಡಿಯೋ ಒಂದು ವಿಶೇಷವಾಗಿರುವಂಥದ್ದು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಏನಂತ ಹೇಳಿದರೆ, ಇಲ್ಲಿ ನಿನ್ನೆ ಹಸೆ ಬರಿತಿದ್ರಲ್ವ ಅಲ್ಲಿ ಗೋಡೆಯಲ್ಲಿ ಹುಡುಗ ಹುಡುಗಿ ಹೆಸರನ್ನು ಬರೆದ್ಬಿಟ್ಟು ಹಸೆ ಬರೆಯುವಂಥದ್ದು. ಅದರ ಅಡಿಗಡೆ ಅಂದರೆ ಎಲ್ಲಿ ಅವರ ಹುಡುಗ ಹೆಸರು ಎಲ್ಲಿ ಹುಡುಗಿ ಹೆಸರು ಎಲ್ಲಿ ಬರುತ್ತೆ ಅಲ್ಲಿಯೇ ಮದುವೆ ಆ ನಂತರ ಇಲ್ಲಿ ಅವರನ್ನು ಕರ್ಕೊಂಡು ಬಂದು ಕೂರಿಸುವಂಥದ್ದು. ಅದಕ್ಕಿಂತ ಮುಂಚೆ ಇಲ್ಲಿ ಫಸ್ಟ್ ಕೊಚ್ಚಲಕ್ಕಿಯನ್ನು ಇಲ್ಲಿ ಹಾಕ್ತಾರೆ ನೋಡಿ, ಅವರು ಕೂರಿಸುವಂತಹ ಒಂದು ಜಾಗದಲ್ಲಿ ಹಾಕ್ತಾರೆ. ಅದಕ್ಕೆ ಅದರದೇ ಆದಂತಹ ಒಂದು ಸಂಪ್ರದಾಯಗಳಿರುತ್ತೆ, ಅದೇ ರೀತಿಯಾಗಿ ಹಾಕಬೇಕು, ಹಾಗೆ ಹಾಕ್ತಾ ಇದ್ದಾರೆ ಇಲ್ಲಿ. ಅದಾದ ಮೇಲೆ ಇಲ್ಲಿ ಹಸೆಯನ್ನು ಹಾಕುವಂಥದ್ದು ಅದರ ಮೇಲ್ಗಡೆ. ಅದರ ಮೇಲ್ಗಡೆ ನಂತರ ನೆಕ್ಸ್ಟ್ ಹುಡುಗಿಯನ್ನು ಕೂರಿಸಬೇಕಾಗಿರುವಂಥದ್ದು. ಅಂದರೆ ಮದುವೆಗಿಂತ ಮುಂಚೆ ಹುಡುಗಿನ ಮಾತ್ರ ಕೂರಿಸಬೇಕು. ಮದುವೆ ಎಲ್ಲ ಆಗಿ ರಿಸೆಪ್ಷನ್ ದಿನ ಕರ್ಕೊಂಡು ಬರ್ತಾರಲ್ಲ, ಆವತ್ತು ಹುಡುಗ ಹುಡುಗಿನ ಇಬ್ಬರನ್ನೂ ಕೂರಿಸ್ತಾರೆ ಇಲ್ಲಿ. ಅದಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಸೋಬಾನೆ ಹಾಡು ತುಂಬ ಚೆನ್ನಾಗಿದೆ, ಕೇಳೋಣ ಬನ್ನಿ.
ಚಿನ್ನದ ಹಸೆ ಹೊಸ ಕುಸಲಿನ ಚಾಪೆಗಳೆಲ್ಲ ಐವಾರು ಕನ್ಯೆಯರು ಕೈ ಪಿಡಿದೆತ್ತಿ ಶ್ರೀಕೃಷ್ಣನ ನಂದದಲ್ಲಿ ಹಸೆ ಹಸೆವು. ಹವಳದ ಹಸೆ ಹೊಸ ಕುಸಲಿನ ಚಾಪೆಗಳೆಲ್ಲ ಐವಾರು ಕನ್ಯೆಯರು ಕೈ ಪಿಡಿದೆತ್ತಿ ಶ್ರೀಕೃಷ್ಣನ ರಂಗದಲ್ಲಿ ಹಸೆ ಹಸೆವು.
ಇನ್ನು ನೀವು ನೋಡ್ತಾ ಇರ್ಬೋದು, ಹಸೆ ಹಾಕಿದ ಮೇಲೆ ಮೊದಲನೇದಾಗಿ ಇಲ್ಲಿ 5 ಜನ ಮುತ್ತೈದೆಯರು ಆ ಹಸೆಯಲ್ಲಿ ಕೂತ್ಕೊಳ್ಬೇಕು. ತುಂಬಾ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದೆ. ಬೆಳಿಗ್ಗೆ ಹೋದರೂ ಕೂಡ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ.
ಈ ಒಂದು ಕ್ಷಣಗಳನ್ನು ಮಿಸ್ ಮಾಡ್ಕೊಳ್ಳೇಬಾರ್ದು ನಾವು. ಯಾವಾಗಲಾದ್ರೂ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೋಡ್ಕೋಬೇಕು. ಹಾಗೆಯೇ ಇಲ್ಲಿ ನೋಡಿ ಅವರು ಕೂತ್ಕೊಂಡಿರ್ತಾರೆ. ಹಾಗೆಯೇ ಅವರಿಗೆ ಮೊದಲನೇದಾಗಿ ಎಣ್ಣೆಯನ್ನು ಹಾಕಬೇಕು ತಲೆಗೆ. ಅದಾದ ಮೇಲೆ ಅವರಿಗೆ ತಿನ್ನಲಿಕ್ಕೆ ಕುಡಿಲಿಕ್ಕೆ ಏನೆಲ್ಲ ಬೇಕು ಅದೆಲ್ಲ ಒಂದು ಉಪಚಾರವನ್ನು ಕೇಳಬೇಕು. ಅದಾದಮೇಲೆ ಅವರನ್ನು ಏಳಿಸುವಂಥದ್ದಲ್ಲಿ. ಇನ್ನು ನಮ್ಮ ಮದುವೆ ಹುಡುಗಿ ಫುಲ್ ರೆಡಿಯಾಗಿ ಬರ್ತಾ ಇದ್ದಾಳೆ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು. ಹಾಗೆಯೇ ಅವಳ ಜೊತೆ ದಿಬ್ಬಣದಲ್ಲಿ ಹೋಗುವ ಯಾರೆಲ್ಲ ಹೋಗ್ತಾರೆ ಅವರೆಲ್ಲರೂ ರೆಡಿಯಾಗಿದ್ದರು. ಬೆಳಿಗ್ಗೆ ಬೇಗನೆ ದಿಬ್ಬಣ ಹೋಗುವಂಥದ್ದು. ಹಾಗೆಯೇ ಎಲ್ಲರೂ ರೆಡಿಯಾಗಿದ್ದರು ಕೂಡ. ಹಾಗೆಯೇ ಇಲ್ಲಿ ಮಾಡುವಂತಹ ವಿಧಿವಿಧಾನಗಳಿಗೆ ಬೇಕಾಗಿರುವಂತಹ ತಯಾರಿಯನ್ನು ನಮ್ಮ ಊರ್ಗೌಡ್ರು ಮುಂದೆ ನಿಂತು ಎಲ್ಲ ಹೇಳ್ತಾ ಇದ್ರು, ಕೇಳ್ತಾ ಇದ್ರು. ಬೇಗ ಬೇಗ ಮಾಡೋಣ, ಹೊರಡೋಣ ಅಂತ ಹೇಳ್ತಾ ಇದ್ರು. ಹಾಗೆಯೇ ಇಲ್ಲಿ ಫಸ್ಟ್ ದೇವರಿಗೆ ಕೈಯೆಲ್ಲ ಮುಗ್ದು ಇಲ್ಲಿ ಹಸೆಯಲ್ಲಿ ಹುಡುಗಿಯನ್ನು ಕೂರಿಸಬೇಕು. ಆ ಒಂದು ಶಾಸ್ತ್ರಕ್ಕೆ ಇಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಒಳಗಡೆ, ನೀವು ನೋಡ್ತಾ ಇರಬಹುದು.
ಹತ್ತು ಕುಟುಂಬ ನೆಟ್ಟು ಗೋತ್ರ ಬಂದು ಬಂದು ನೆಂಟರು ಮತ್ತೆ ಸ್ವಸ್ತಿ ಕುಲಸ್ಥಗಳಲ್ಲಿ ಮದುಮಕ್ಕಳನ್ನು ಹಸಿಸಬೇಕು ದೃಶ್ಯ ಅಂತ ಹೇಳಿವೆ.
ಇನ್ನು ದಿಬ್ಬಣಕ್ಕೆ ಮಗಳನ್ನು ಹೊರಡಿಸ್ಲಿಕ್ಕಿಂತ ಮುಂಚೆ ಹುಡುಗಿಯನ್ನು ಹಸೆಯಲ್ಲಿ ಕೂರಿಸ್ತಾರಲ್ವ, ಆವಾಗ ಹುಡುಗಿಯ ತಾಯಿ ಬಂದು ಪ್ರಥಮವಾಗಿ ಕಂಚನಕ್ಕಿ ಹರಿವಾಣ ಏನಿದೆ ಅದಕ್ಕೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು ಹಾಲು ತುಪ್ಪ ಮುಟ್ಟಿಸುವಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡೆಯುತ್ತೆ. ನೀವು ನೋಡ್ತಾ ಇರ್ಬೋದು, ಹಾಲು ತುಪ್ಪವನ್ನು ಹುಡುಗಿಯ ಕೈಯಿಂದ ಮುಟ್ಟಿಸುವಂಥದ್ದು, ಅದೊಂದು ಶಾಸ್ತ್ರ. ಹಾಗೆಯೇ ಎಲ್ಲ ಮುತ್ತೈದೆಯರು ಬಂದುಬಿಟ್ಟು ಇಲ್ಲಿ ದೇವರಿಗೆ ಮೊದಲನೇದಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆಮೇಲೆ ಹಾಲು ತುಪ್ಪ ಮುಟ್ಟಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಇನ್ನು ಮನೆಯಿಂದ ಹೊರಡಲಿಕ್ಕಿಂತ ಮುಂಚೆ ಹುಡುಗಿಯ ತಾಯಿ ಬಂದು ಹುಡುಗಿಗೆ ಹಾಲನ್ನು ಕುಡಿಸಬೇಕು. ಅಂದರೆ ಹಾಲು ಕೊಡ್ತಾರೆ, ಅದೇ ಲೋಟ ಕುಡ್ದಾದ ಮೇಲೆ ಅದೇ ಲೋಟಕ್ಕೆ ಒಂದು ತಾಂಬೂಲವನ್ನು ಹಾಕಿ ಅಮ್ಮನಿಗೆ ವಾಪಸ್ಸು ಕೊಟ್ಟು ಕಾಲಿಗೆ ಒಂದು ನಮಸ್ಕರಿಸುವುದರ ಮೂಲಕ ಇಲ್ಲಿ ಹೊರಡುವಂತಹ ಕಾರ್ಯಕ್ರಮ ಮಾಡ್ತಾರೆ. ಇನ್ನು ಇದ್ರ ಜೊತೆ ಇನ್ನೊಂದು ವಿಷಯ ಅಂತ ಹೇಳಿದರೆ, ಹುಡುಗಿಯ ಸೂಟ್ ಕೇಸನ್ನು ರೆಡಿ ಮಾಡುವಂತಹ ಒಂದು ಕಾರ್ಯಕ್ರಮ ಅದು ನಿನ್ನೆ ಇದ್ದದ್ದು. ಆ್ಯಕ್ಚುಲಿ ನಾನು ಅದರ ಒಂದು ವೀಡಿಯೋ ಮಾಡ್ಕೊಳ್ಬೇಕು ಅಂತಿದ್ದೆ, ಬಟ್ ಕಾರಣಾಂತರದಿಂದ ನನಗೆ ನಿಲ್ಲಿಕ್ಕಾಗಲಿಲ್ಲ, ನಾನು ಹೊರಟುಬಿಟ್ಟೆ. ಅದು ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇನ್ನು ಹುಡುಗಿಯನ್ನು ಹೊರಡಿಸುವಂಥದ್ದು.
ಕಟ್ಟು ಅಂತ ಹೇಳಿವೆ.
ಒಳ್ಳಕಾರ ಅಂತೇಳಿವೆ.
ಹತ್ತು ಕುಟುಂಬ ನೆಟ್ಟು ಗೋತ್ರ ಬಂದು ಬಂದು ನೆಂಟರು ಮತ್ತೆ ಸ್ವಸ್ತಿ ಕುಲಸ್ಥಲ್ಲಿ ಕೇಳಿ ಕುಲದೇವರಿಗೆ ಹರಿಕೆ ಹಣ ಕಟ್ಟು ಅಂತ ಹೇಳಿವೆ.
ಒಳ್ಳಕಾರ ಅಂತೇಳಿವೆ.
ಹತ್ತು ಕುಟುಂಬ ನೆಟ್ಟು ಗೋತ್ರ ಬಂದು ಬಂದು ನೆಂಟರು ಮತ್ತೆ ಸ್ವಸ್ತಿ ಕುಲಸ್ಥಲ್ಲಿ ಕೇಳಿ ಕುಲದೇವರಿಗೆ ಹರಿಕೆ ಹಣ ಕಟ್ಟು ಅಂತ ಹೇಳಿವೆ.
ಒಳ್ಳಕಾರ ಅಂತೇಳಿವೆ.
ನೋಡಕ್ಕೆ ಮರಿ ಹಂಗೆ ಹಂಗೆ ಒಂದು ಕೈಲಿ ಆ ಬಾಳೆಹಣ್ಣು ಹಿಡ್ಕೊಂಚೂರು ಮತ್ತೆ ಅಲ್ಲಿ ಬೇಯಿಸುತ್ತೆ ಅಲ್ಲ.
ದಾರಿ ಬಿಡಿ.
ಹಾ, ಸಾಕು.
ನೋಡಿ ಕಣಪ್ಪ ಮಗ.
ಇಲ್ಲಿ ನೋಡ್ದೆ ಅಂತಲ್ಲ, ಅದು ಇರ್ತಾರೆ ಸಾಕು. ಅದಕ್ಕೆ ಒಂದು ಎಷ್ಟು ದಾರಿಗೆ ಉಂಟಲ್ಲ, ದಾರಿಗೆ ಬರ್ತದೆ.
ಮತ್ತೆ ಬೇರೆ ಆತಲ್ಲ.
ಇಕ್ಕಟ್ಟಲ್ಲ. ಅಕ್ಕ ಕೈ ಮುಗ್ದು ತಕೊಂಡು ಹೋಗು.
ಹೋಗಿ.
ಅಲ್ಲಿ ನಾಲ್ಕು ಲೆಕ್ಕದು.
ಇನ್ನು ನೀವೆಲ್ಲ ತಿಳ್ಕೊಳ್ತಿರ್ಬೋದು, ನಿನ್ನೆ ಮದರಂಗಿ ಕಾರ್ಯಕ್ರಮವನ್ನು ಮಾಡಿ ಇವತ್ತಿನ ಬೆಳಿಗ್ಗೆಯ ಕಾರ್ಯಕ್ರಮವನ್ನು ಯಾಕೆ ಅರ್ಧ ಅರ್ಧ ನಮಗೆ ಶೇರ್ ಮಾಡ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ನೀವು ನೋಡ್ತಾ ಇರಬಹುದು. ಈ ಒಂದು ವಿಡಿಯೋವನ್ನು ನಾನು ಮಾಡ್ಕೊಂಡಿರಲಿಲ್ಲ ಅಂದಿದ್ರೆ ಬೆಳಿಗ್ಗೆ ದಿಬ್ಬಣಕ್ಕೆ ಹೊರಡುವಾಗ ಯಾವುದೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾರೆ ಅನ್ನುವ ಒಂದು ವಿಚಾರವನ್ನು ನನಗೆ ತಿಳಿಸ್ಲಿಕ್ಕೆ ಆಗ್ತಿರ್ಲಿಲ್ಲ. ಸೊ ಹಾಗಾಗಿ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ಇಲ್ಲಿ ದೇವರಿಗೆಲ್ಲ ಕೈ ಮುಗಿದು ನೆಕ್ಸ್ಟ್ ಇಲ್ಲಿ ಮದುವೆ ಹುಡುಗಿಯನ್ನು ಮನೆಯಿಂದ ಹೊರಡಿಸುವಂಥದ್ದು, ದಿಬ್ಬಣ ಹೊರಡುವಂಥದ್ದು. ನೆಕ್ಸ್ಟ್ ಹಾಲ್ನಲ್ಲಿ ಹೋಗಿ ಮದುವೆ ಎಲ್ಲ ಚೆನ್ನಾಗೇ ಆಯಿತು, ತುಂಬ ಚೆನ್ನಾಗಿತ್ತು. ಲಾಸ್ಟ್ ಮೂಮೆಂಟಲ್ಲಿ ನಾವು ಕೂಡ ಹೋಗಿ ಜಾಯ್ನ್ ಆದ್ವಿ. ಈ ಒಂದು ಮದರಂಗಿ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಶ್ರಾವ್ಯನಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಅವಳಿಗೂ ಕೂಡ ವಿಶ್ ಮಾಡಿ ಅಂತ ತಿಳಿಸ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ take care, bye, thank you for watching.